ಸಾಮಾಜಿಕವಾಗಿ ಶಕ್ತಿ ತರ್ತಾ ಇದನ್ನ ಸಿದ್ದರಾಮಯ್ಯ ಅಂತೇಳಿ ನೀವು ಇದನ್ನ ಸಹಿಸ್ಕೆಟ್ಟಿರ ಸಹಿಸ್ಕೆತೀರಾ ಯಾಕಂದ್ರೆ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಅಂತ ಅಂತೇಳಿ ಬಹಳ ಜನ ನಮ್ಮ ರಾಜಕೀಯ ವೈರಿಗಳು ಇದನ್ನ ವಿರೋಧ ಮಾಡಿದ್ರು ಆದರೂ ಕೂಡ ಅವರ ವೈರ ವೈರತ್ವವನ್ನು ಲೆಕ್ಕಿಸ್ತೇನೆ ಈ ಸಿದ್ದರಾಮಯ್ಯ ಜಾರಿ ಮಾಡಿದ್ರು ಕಾರಣಕ್ಕೋಸ್ಕರ ಕೂಡ ಹೊಟ್ಟೆ ಇದ್ದಾರೆ ನಾನು ಎಲ್ಲ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಆಶೀರ್ವಾದ ಹೀಗೇ ಇದೆ ಹೀಗೆ ಹೀಗೆ ಇದೆ ಚುನಾವಣೆಗಿಂತ ಪೂರ್ವದಲ್ಲಿ ಏನಿತ್ತು